ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ವೀಕ್ಷಕರೇ, welcome back to my channel. ಇವತ್ತು ಸ್ನೇಹಿತರೆ ನಿಮ್ಗಾಗಿರುವಂಥ ಯೂಸ್ಫುಲ್ ಅಂತ ವಿಡಿಯೋ ಅನ್ಬೋದು. ನೋಡಿ ಸ್ನೇಹಿತರೆ, ಎಲ್ರಿಗೂ ಕೂಡ ಒಂದೇ ಒಂದು ಸಮಸ್ಯೆ ಏನಂದರೆ ವೇಟ್ ಜಾಸ್ತಿ ಆಗ್ತಿರೋದು, ಹಾಗೆ ಹೊಟ್ಟೆ ಬೊಜ್ಜು ಜಾಸ್ತಿನೇ ಬೆಳೀತಾ ಇರುವಂಥ ಸಮಸ್ಯೆ. ಏಟ್ ಡಯಟ್ ಮಾಡಿದ್ರೂ ಕೂಡ ನಮ್ಮ ಹೊಟ್ಟೆ ಬೊಜ್ಜು ಕರಗ್ತಾನೆ ಇಲ್ಲ, ನಾವು ಏನು ಮಾಡಬೇಕು ಏನಿಲ್ಲ ಅಂತ ಯೋಚನೆ ಮಾಡ್ತಿರ್ತೀರಾ ಸ್ನೇಹಿತರೆ. ಯಾರು ಕೂಡ ಯೋಚನೆ ಮಾಡಬೇಡಿ, ಹಾಗೆ ಡಯಟ್ ಕೂಡ ಫಾಲೋ ಮಾಡೋದಕ್ಕೆ ಹೋಗೇ ಬಿಡಿ ಸ್ನೇಹಿತರೆ. ಯಾಕಂದರೆ ಡಯಟ್ ಫಾಲೋ ಮಾಡೋದ್ರಿಂದ ನಮ್ಮ ತೂಕ ಏನು ಕಡಿಮೆ ಆಗಲ್ಲ. ನಾವು ಯಾವ ರೀತಿಯಾಗಿ ಕೇರ್ ತೊಗೊಂಡ್ರೆ ನಾವು ಕೂಡ ಸ್ಲಿಮ್ ಆಗ್ಬೋದಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನಿಮ್ಮ ಹೊಟ್ಟೆ ಬೊಜ್ಜು ಎಷ್ಟೇ ಇರಲಿ, ನಿಮ್ಮ ತೂಕ ಎಷ್ಟೇ ಆಗಿರಲಿ, ಅದು ತೂಕ ನೋಡ್ತಾ ನೋಡ್ತಾ ನೀರಿನ ರೀತಿ ಕರಗಿ ಹೋಗುತ್ತೆ ಸ್ನೇಹಿತರೆ. ನಿಮ್ಮ ತೂಕ ನೋಡೋದ್ರೊಳಗೆ 100 ಕೆಜಿ ಇರುವಂಥ ತೂಕ 50ರಿಂದ 60 ಕೆಜಿಯಷ್ಟು ಕಡಿಮೆ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗಿನ ಜನ್ರೇಷನಲ್ಲಿ ಏನಪ್ಪ ಅಂದರೆ ನೋಡಿ, ಜಾಸ್ತಿ ಜನರಿಗೆ ತೂಕ ಎಲ್ರಿಗೂ ಕೂಡ ವೇಟ್ ಜಾಸ್ತಿನೇ ಆಗ್ತಾ ಇರುವಂಥದ್ದು, ಹಾಗೆ ಬೊಜ್ಜು ಕೂಡ ಜಾಸ್ತಿ ಬೆಳೆಯುತ್ತಿರುವಂಥ ಸಮಸ್ಯೆ. ಅದರಿಂದ ತಪ್ಪಿಸ್ಕೋಬೋದು. ಅದು ಯಾವ ರೀತಿಯಾಗಿ ನಾವು ಕೇರ್ ಮಾಡ್ಕೋಬೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇರೋವಂಥದ್ದು. ನೀವು ಕೂಡ ಫಾಲೋ ಮಾಡಿಬಿಟ್ರೆ ನಿಮ್ಮ ತೂಕ ನೋಡ್ತಾ ನೋಡ್ತಾ ಸ್ಲಿಮ್ ಆಗಿಬಿಡ್ತೀರಾ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುವಂಥದ್ದು. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಹೋಗಿ ನೋಡಿಕೊಂಡು ಹೋಗಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ನಿಮಗೂ ಯೂಸ್ ಆದರೆ ನೀವು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ನೀವು ಕೂಡ ಸ್ಲಿಮ್ ಆಗಬೇಕಾ? ಹಾಗಿದ್ರೆ ವಿಡಿಯೋ ಖಂಡಿತವಾಗಿ ಪೂರ್ತಿಯಾಗಿ ವಿಡಿಯೋ ನೋಡ್ಕೊಂಡು ಹೋಗಿ, ನಿಮ್ಮ ಹೊಟ್ಟೆ ಬೊಜ್ಜು ಕೂಡ ಕರಗಿಸ್ಕೋಬೋದು, ನೀವು ಕೂಡ ಸ್ಲಿಮ್ ಆಗ್ಬೋದು. ಇವಾಗ ನೋಡಿ, ಎಲ್ರಿಗೂ ಕೂಡ ಜಾಸ್ತಿ ವೇಟ್ ಜಾಸ್ತಿ ಆಗ್ತಿರುವಂಥ ಸಮಸ್ಯೆ ಏನಂದರೆ ಸ್ನೇಹಿತರೆ, ನಾವು ತಿನ್ನೋದ್ರಲ್ಲಿ ಉಣ್ಣೋದ್ರಲ್ಲಿ ಇದರಿಂದ ವೇಟ್ ಜಾಸ್ತಿ ಆಗ್ತಿರುವಂಥದ್ದು. ಅದರಿಂದ ನಾವು ಎಷ್ಟು ಚೆನ್ನಾಗಿ ಕೇರ್ ತೊಗೋಬೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡಿ. ಇವಾಗ ಸ್ನೇಹಿತರೆ, ಫಸ್ಟಿಗೆ ನಾನು ಇವಾಗ ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಇವಾಗ ಒಂದು ಲೋಟದಷ್ಟು ನೀರು ಹಾಕ್ತೀನಿ. ನೋಡಿ, ನಾವು ಯಾವ ಲೋಟ ಅಂದರೆ ನೀರು ಕುಡಿತೀವಲ್ಲ ಆ ಲೋಟದಿಂದ ತೊಗೊಂಡ್ರಂಥದ್ದು ದೊಡ್ಡ ಗ್ಲಾಸಷ್ಟು ಒಂದು ಲೋಟ ನೀರು. ಇವಾಗ ಇದು ನೀರು ಚೆನ್ನಾಗಿ ಕುದಿದು ಬರಬೇಕು. ಇವಾಗ ನೀರಿಗೆ ಮತ್ತೇನು ಹಾಕಬೇಕು ವೀಕ್ಷಕರೇ ನೋಡಿ, ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವೇನು ಮಾಡ್ತೀವಿ, ಟೀ ಕಾಫಿ ಕುಡಿತೀವಿ. ಟೀ ಕಾಫಿ ಕುಡಿಯೋದ್ರ ಬದಲಾಗಿ ಬೆಳಗ್ಗೆ ಒಂದು ಲೋಟದಷ್ಟು ಕುಡಿತಾ ಹೋದರೆ ನಿಮಗೂ ಕೂಡ ರೂಢಿ ಬಿದ್ದುಬಿಡುತ್ತೆ. ಇವಾಗ ಸ್ನೇಹಿತರೆ, ನೀರಿಗೆ ನಾನು ಏನು ಹಾಕ್ತಾ ಇದ್ದೀನಿ ಅಂದರೆ ಒಂದು ಸ್ಪೂನಷ್ಟು ಜೀರಿಗೆ. ನೋಡಿ, ಜೀರಿಗೆ ನಮ್ಮ ದೇಹಕ್ಕೂ ತುಂಬಾ ಒಳ್ಳೆಯದು. ನಮ್ಮ ದೇಹದ ಯಾವುದೇ ತಣ್ಣಗಿರುವಂಥ ಶಕ್ತಿ ಇದರಲ್ಲಿರುವಂಥದ್ದು. ಹಾಗೆ ನಮ್ಮ ದೇಹದಲ್ಲಿ ಎಷ್ಟೇ ಹೀಟ್ ಅಂಶ ಇದ್ದರೂ ಕೂಡ ಇದು ತಣ್ಣಗೆ ಮಾಡುತ್ತೆ. ಹಾಗಾಗಿ ಜೀರಿಗೆ ಒಳ್ಳೆಯದು. ಹಾಗೆ ನಾನು ಅಜ್ವೈನ್ ಕೂಡ ತೊಗೊಂಡಿದ್ದೀನಿ. ಅಜ್ವೈನ್ ನೋಡಿ ಸ್ನೇಹಿತರೆ, ನಮ್ಮ ಜೀರ್ಣಶಕ್ತಿಗೆ ಒಳ್ಳೆಯದು. ನಮ್ಮದು ಎಷ್ಟೇ ಏನೇ ತಿಂದರೂ ಕೂಡ ನಮ್ಮ ಜೀರ್ಣಶಕ್ತಿ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅದಕ್ಕೆ ಒಂದು ಸ್ಪೂನಷ್ಟು ಅಜ್ವೈನ್ ಹಾಕ್ತಾಯಿದ್ದೀನಿ. ಇವಾಗ ಸ್ನೇಹಿತರೆ, ಅಜ್ವೈನ್ ಒಂದು ಸ್ಪೂನಷ್ಟು ಜೀರಿಗೆ ಕೂಡ ಹಾಕಿದ್ದೀನಿ. ಆಮೇಲೆ ಮತ್ತೇನು ಹಾಕ್ತೀನಿ ಅಂದರೆ ಸ್ನೇಹಿತರೆ ನೋಡಿ, ಅಜ್ವೈನು ಮತ್ತು ಜೀರಿಗೆ ಎರಡೂ ಕೂಡ ಮಿಕ್ಸ್ ಆದರೆ ಯಾವ ರೀತಿಯಾಗಿ ನಮ್ಮ ಜೀರ್ಣಶಕ್ತಿ ಹಾಗೆ ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಸ್ನೇಹಿತರೆ, ಒಂದು ಸ್ಪೂನಷ್ಟು ಸೋಪು.
ನೋಡಿ, 1 ಸ್ಪೂನಷ್ಟು ಸೋಪು, ಇದು ಕೂಡ ನಮ್ಮ ಜೀರ್ಣಶಕ್ತಿಗೆ ವರ್ಕ್ ಮಾಡುತ್ತೆ. ಅದು ಕೂಡ 1 ಸ್ಪೂನಷ್ಟು ಸೋಪ್ ಹಾಕ್ತಾಯಿದ್ದೀನಿ. ಇವೆಲ್ಲ ಕೂಡ ನೋಡಿ ಸ್ನೇಹಿತರೆ, ನಮ್ಮ ದೇಹದಲ್ಲಿ ಎಷ್ಟು ಚೆನ್ನಾಗಿ ಜೀರ್ಣಶಕ್ತಿ ಆಗುತ್ತೆ, ಆವಾಗ ನಮ್ಮ ಜೀರ್ಣಶಕ್ತಿ ಆಗೋದ್ರಿಂದ ನಮಗೆ ವೇಟ್ ಜಾಸ್ತಿ ಆಗೋದಿಲ್ಲ ಸ್ನೇಹಿತರೆ. ಇವಾಗಿನ ಜನ್ರೇಷನಲ್ಲಿ ಏನಂದರೆ ಎಲ್ಲನೂ ಕೂಡ ಎಲ್ಲ ಕೆಮಿಕಲ್ ಇರುವಂಥದ್ದು ಪದಾರ್ಥಗಳು ಬರ್ತಾ ಇರೋದಕ್ಕೋಸ್ಕರ ನಮಗೆ ವೇಟ್ ಜಾಸ್ತಿ ಆಗ್ತಾ ಇರೋದು. ಹಾಗೆ ಸ್ನೇಹಿತರೆ ನೋಡಿ, ಶುಗರ್, BP, thyroid ಎಲ್ಲ ಕೂಡ ಇರೋದ್ರಿಂದ ನಮಗೆ ವೇಟ್ ಜಾಸ್ತಿನೇ ಆಗ್ತಾ ಇರುವಂಥ ಸಮಸ್ಯೆಗಳು ಕಾಡ್ತಾ ಇರುವಂಥದ್ದು. ಹಾಗೆ ನೋಡಿ, C-ಸೆಕ್ಷನ್ ಮಾಡ್ಕೊಂಡ್ಮೇಲೂ ಕೂಡ ವೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಆವಾಗ ಬೊಜ್ಜು ಕೂಡ ಬರ್ತಾ ಹೋಗುತ್ತೆ. ಆದ್ದರಿಂದ ಕೂಡ ನಾವು ಈ ರೀತಿ ಕೇರ್ ಮಾಡಬೇಕಂದ್ರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಇದು ಒಂದು ಲೋಟದಷ್ಟು ಕುಡಿತಾ ಹೋದ್ವಿ ಅಂದರೆ ನಮ್ಗೆ ಯಾವುದೇ ಸಮಸ್ಯೆ ಕೂಡ ಬರದೇ ಇರೋದಂಥದ್ದು ನೋಡ್ಕೋಬೋದು ಸ್ನೇಹಿತರೆ. ಇವಾಗ ನೋಡಿ, ನಾನು ಇವು ಮೂರು ಕೂಡ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಕುದೀತಾ ಇರುವಾಗ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ನೀರು ಕಲರ್ ಚೇಂಜ್ ಆಗ್ತಾ ಇರೋವಂಥದ್ದು. ಇದೇ ನೋಡಿ ಬೆಸ್ಟ್ ಅನ್ಬೋದು. ಬೆಳಗ್ಗೆ ನಾವು ಟೀ ಕಾಫಿ ಕುಡಿಯೋದ್ರ ರೂಢಿ ಹಾಕ್ಕೊಂಡು ಬಿಟ್ಟಿರ್ತೀವಿ. ಟೀ ಕಾಫಿ ಕುಡಿಯೋದ್ರಿಂದ ನಮಗೇನು ದೇಹಕ್ಕೇನು ಒಳ್ಳೆಯದಿಲ್ಲ ಸ್ನೇಹಿತರೆ. ಅದ್ರ ಬದಲಾಗಿ ನಾವು ಇದನ್ನು ಕಷಾಯ ಕುಡಿತಾ ಹೋದರೆ ನಮಗೆ ದೇಹದಲ್ಲಿ ಎಷ್ಟೆಲ್ಲ ಗುಣಮಟ್ಟ ಶಕ್ತಿ ಕೊಡ್ತಾ ಹೋಗುತ್ತೆ. ಹಾಗೆ ನಮ್ಮ ದೇಹದ ತೂಕ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ನಾವು ಬೆಳಗ್ಗೆ ಒಬ್ರೊಬ್ರಿಗೆ ಜಾಸ್ತಿ ಏನಾಗುತ್ತೆ ಅಂದರೆ ದಿನದಲ್ಲಿ ಆ್ಯಸಿಡಿಟಿ ತ್ರಾಸು ತುಂಬಾ ಆಗ್ತಾ ಇರುವಂಥ ಸಮಸ್ಯೆ. ನಮ್ಮ ಜೀರ್ಣಶಕ್ತಿ ಚೆನ್ನಾಗಿ ಆಗದೇ ಇದ್ದರೂ ಕೂಡ ಆ್ಯಸಿಡಿಟಿ ತ್ರಾಸು ತುಂಬಾ ಆಗ್ತಾ ಹೋಗುತ್ತೆ. ಅದರಿಂದ ಕೂಡ ತಪ್ಪಿಸ್ಕೋಬೋದು. ಇದರಲ್ಲಿ ಅಜವಾಯಿನ್ ಹಾಕಿರ್ತೀವಿ, ಸೋಪ್ ಹಾಕಿರ್ತೀವಿ, ಹಾಗೆ ಜೀರಿಗೆ ಕೂಡ ಹಾಕಿರ್ತೀವಿ. ಇವೆಲ್ಲ ಕೂಡ ಆ್ಯಡ್ ಮಾಡೋದ್ರಿಂದ ನಮಗೆ ಆ್ಯಸಿಡಿಟಿ ತ್ರಾಸು ಕೂಡ ಖಂಡಿತವಾಗಿ ಬರೋಲ್ಲ ಸ್ನೇಹಿತರೆ. ನಮ್ಮ ದೇಹ ಕೂಡ ತಂಪಾಗಿಡಬೇಕು, ಹಾಗೆ ನಮ್ಗೆ ಯಾವುದೇ ಸಮಸ್ಯೆಗಳು ಕೂಡ ಬರದೇ ರೀತಿ ಕೇರ್ ಮಾಡ್ಕೋಬೋದು. ಅದಕ್ಕೋಸ್ಕರ ನೋಡಿ ಇವಾಗಿನ ಕಷಾಯ ಎಷ್ಟು ಸ್ಟ್ರಾಂಗಾಗಿ ರೆಡಿ ಆಗ್ತಾ ಇರುವಂಥದ್ದು ನೋಡಿ. ನಾನು ಒಂದು ಲೋಟದಷ್ಟು ನೀರು ಹಾಕಿದ್ರೆ ಅದು ಒಂದು ಲೋಟಿಗೆ ಅರ್ಧ ಲೋಟದಷ್ಟು ಕಡಿಮೆ ಆಗಬೇಕು. ಆವಾಗ ನಮಗೆ ಕಷಾಯ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ತಿಳ್ಕೊಬೇಕು. ನೋಡಿ, ಇದು ಚೆನ್ನಾಗಿ ಕುದ್ದು ಕುದ್ದು ಕಲರ್ ಚೇಂಜ್ ಆಯಿತು. ಹಾಗೆ ನೋಡಿ ಕಲರ್ ಕೂಡ ಚೇಂಜ್ ಆದಮೇಲೆ ನೀರು ಕೂಡ ಕಡಿಮೆ ಆಗಿರುವಂಥದ್ದು. ಇವಾಗ ನಾನು ಕಷಾಯ ಏನು ಮಾಡ್ತೀನಿ ಅಂದರೆ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಈ ಕಷಾಯ ಫಸ್ಟಿಗೆ ಕುಡಿಯುವಾಗ ಸ್ವಲ್ಪ ಒಂದೆರಡು ದಿವಸ ಒಂಥರ ಅನಿಸ್ಬಿಡುತ್ತೆ, ಆಮೇಲೆ ರೂಢಿ ಬಿದ್ದುಬಿಡುತ್ತೆ. ರೂಢಿ ಬಿದ್ದುಬಿಟ್ಬಿಟ್ಟು ಟೇಸ್ಟ್ ಚೆನ್ನಾಗೇ ಬರುತ್ತೆ ಸ್ನೇಹಿತರೆ. ನೀವು ಬೇಕಂದರೆ ಇದರಲ್ಲಿ ಸ್ವಲ್ಪ ನೀವು ಹನಿ ಕೂಡ ಹಾಕ್ಬೋದು. ಹನಿ ಕೂಡ ಹಾಕ್ಕೊಂಡು ಕುಡಿದ್ರೆ ಅದು ಕೂಡ ತುಂಬಾ ಟೇಸ್ಟ್ ಕೊಡುತ್ತೆ. ಇಲ್ಲಾಂದರೆ ಹಾಗೆ ಕೂಡ ಕುಡಿಯೋದು ರೂಢಿ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಒಂದು ಸರ್ತಿ ಕುಡಿಯೋದು ರೂಢಿ ಬಿಟ್ಬಿಡ್ತಂದರೆ ಒಂದು ದಿನ ಕೂಡ ತಪ್ಪದೇ ಕುಡಿಯೋದಕ್ಕೆ ನೀವೇ ಸ್ಟಾರ್ಟ್ ಮಾಡಿಬಿಡ್ತೀರ. ನೋಡಿ ಇವಾಗ ರೆಡಿ ಆಯಿತು ಕಷಾಯ. ಇದು ಕಷಾಯ ರೆಡಿ ಆದಮೇಲೆ ಸೋದಿಸ್ಕೊಂಡು ತೋರಿಸ್ತೀನಿ ಯಾವ ರೀತಿ ಅಂತ. ನಾವು ಟೀ ಯಾವ ರೀತಿ ಸೋದಿಸ್ಕೊಂಡು ಕುಡಿತೀವಿ ಅದೇ ಥರವಾಗಿ ಇದು ಕೂಡ ಸೋದಿಸ್ಬೇಕಾಗತ್ತೆ. ಸ್ವಲ್ಪ ತಣ್ಣಗಾಗಬೇಕು, ಸ್ವಲ್ಪ ಬಿಸಿ ಬಿಸಿ ಇರುವಾಗ ಕುಡಿಬಾರ್ದು, ಒಂದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಾನು ಸೋದಿಸ್ತಾ ಇದ್ದೀನಿ ನೋಡಿ. ನಾನಿವಾಗ ಒಂದು ಕಪ್ ತೊಗೊಂಡಿದ್ದೀನಿ ನೋಡಿ. ಸೋದಿಸ್ತೋನಿ ಎಷ್ಟು ಚೆನ್ನಾಗಿ ಕಲರ್ ಬಂದಿರೋಂಥದ್ದು ನೋಡಿ. ಇದೆಲ್ಲನೂ ಕೂಡ ಗುಣಮಟ್ಟ ಕಷಾಯ ರೆಡಿ ಆಯಿತು.
ಇದರಿಂದ ನಮ್ಮ ವೆಯ್ಟ್ ಲಾಸ್ ಮಾಡ್ಕೋಬೋದು. ಹಾಗೆ ನಾವು ಡಯಟ್ ಮಾಡುವಂಥದ್ದು ಕೂಡ ಅವಶ್ಯಕತೆ ಬೀಳಲ್ಲ ಸ್ನೇಹಿತರೆ. ನಿಮ್ಮ ಹೊಟ್ಟೆ ಬೊಜ್ಜು ಎಷ್ಟೇ ಇರಲಿ, ನಿಮ್ಮ ತೂಕ ಎಷ್ಟೇ ಜಾಸ್ತಿ ಆಗಲಿ, ನೋಡ್ತಾ ನೋಡ್ತಾ ನಿಮ್ಮ ತೂಕ ವೆಯ್ಟ್ ಲಾಸ್ ಮಾಡ್ಕೋಬೋದು. ಹಾಗೆ ನೀವು ಎಷ್ಟೇ ನಿಮ್ಮ ದಿನಾಲು ಕುಡಿತಾ ಹೋದರೆ ನಿಮ್ಮ ದೇಹಕ್ಕೂ ಕೂಡ ಒಳ್ಳೆಯದು ಸ್ನೇಹಿತರೆ. ಯಾವುದರಿಂದ ಕೂಡ ನಿಮ್ಮ ಆರೋಗ್ಯ ಕೂಡ ಕೆಡೋದಿಲ್ಲ, ಚೆನ್ನಾಗಿರುತ್ತೆ ನಿಮ್ಮ ಹೆಲ್ತ್ ಕೂಡ. ಹಾಗಾಗಿ ಇವತ್ತಿನ ಈ ಬ್ಯೂಟಿಫುಲ್ ಹೆಲ್ತ್ ಕಷಾಯ ಖಂಡಿತವಾಗಿ ಟ್ರೈ ಮಾಡಿ ನೀವು ಕೂಡ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ. ದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದಿಷ್ಟು ಕುಡಿದು ಬಿಟ್ಟರೆ ಸಾಕು. ಡೈಲಿ ಡೈಲಿ ರೂಢಿ ಬಿಟ್ಬಿಟ್ರೆ 15 ದಿನದಲ್ಲಿ ಕೂಡ ನಿಮ್ಮ ತೂಕ ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ ನೀವು ಕೂಡ ಕುಡಿತಾ ಹೋಗಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಇವತ್ತಿನ ಈ ಹೆಲ್ತ್ ಕಷಾಯ ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಿಮಗೂ ಕೂಡ ಯಾರೆಲ್ಲ ತೂಕ ಜಾಸ್ತಿ ಆಗ್ತಾ ಇರೋಂಥ ಸಮಸ್ಯೆ ಇರುತ್ತಲ್ಲ ಅವರಿಗೆಲ್ಲ ಕೂಡ ಶೇರ್ ಮಾಡ್ಬೋದು. ಅವರು ಕೂಡ ನೋಡಿ ಟ್ರೈ ಮಾಡ್ತಾರೆ ಸ್ನೇಹಿತರೆ. ಅವ್ರಿಗೂ ಕೂಡ ಜಾಸ್ತಿನೇ ತೂಕ ಇವೆ ಜಾಸ್ತಿ ಆಗ್ತಾಯಿದ್ರೆ ಅವರು ಕೂಡ ತೂಕ ಕಡಿಮೆ ಮಾಡ್ಕೋಬೋದು. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ಈ ಯೂಸ್ಫುಲ್ ಆಗುವಂಥ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಕೂಡ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನೋಡಿ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸರ್ತಿ ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ ವೀಕ್ಷಕರೇ. ಧನ್ಯವಾದ ಎಲ್ರಿಗೂ ಕೂಡ.